ನಾನು ಮಕ್ಕಳೇ ಅಂತ ಹೇಳಿ ಎಕ್ಕಳೆ ಅಂತ ಹೇಳಿದ್ದಲ್ಲ.
ಏಯ್ ಹಾ
ಮಕ್ಕಳೇ, ನೀವು ನಾಯಿ.
ನಾಯಿ ನಿನ್ನ ಅಪ್ಪ ಅಲ್ವ?
ನಾಯಿ
ನನ್ನಪ್ಪ ನಾರಾಯಣ ಅಂತ, ನಾಯಿ ಅಲ್ಲ. ನಾರಾಯಣ.
ಹಾಗಾದ್ರೆ ನಿಮ್ಮ ಸಂತಾನದವ್ರು ಇರ್ಬೋದು.
ರಾ ಬಿಡು, ನಾ ಬಿಡು,
ಹಾ ಹಾ, ಮತ್ತೆ ಜೀವ ಬಿಡು.
ಬೇಡ, ಅದೆರಡು ಬಿಟ್ಟರೆ ಮತ್ತಾಗೋದು ನೀ ಹೇಳಿದ್ದು.
ಹಾಗಲ್ಲ, ನಾನು ನಿಮಗೆ ನಾಯಿ ಹೇಗಿರ್ತದೆ, ಈಗ ರಿಕ್ಷಾಶ್ರಮದಲ್ಲಿ ನೀವು ನಾಯಿ ನೋಡ್ಲಿಲ್ಲ,
ಹಾ ಹಾ
ಇಲ್ಲ.
ನಾಯಿ ಹೇಗಿರ್ತದೆ ಎನ್ನುವುದನ್ನು ನಿಮಗೆ ನಾನು ತೋರಿಸಬಲ್ಲೆ.
ಹೇಗೆ ಹೇಗೆ?
ಹ್ಮ್, ಸಣ್ಣ ನಾಯಿ ಹಸಿವಾಗ್ತದೆ, ಅಪ್ಪಿನ ಕರೀಲಿಕ್ಕೆ ನಮ್ಮ ಹಾಗೆ ಅಮ್ಮ ಬಾ ಅಂತ ಕರೀಲಿಕ್ಕೆ ಆಗ್ತದ?
ಸಣ್ಣದು ಸಣ್ಣದು. ಹಾ, ಆಗುದಿಲ್ಲ.
ಆಗ ಮರಿ ನಾಯಿ ತಾಯಿಗೆ ಹೇಗೆ ಸೂಚನೆ ಕೊಡುದು?
ಹೇಗೆ?
ನಾನು
ಹಾ
ಅದನ್ನು ಮತ್ತೆ ಸಣ್ಣದಾಯ್ತು.
ಸಣ್ಣ.
ಆ ನಾಯಿ ಹಾಲು ಕುಡಿದು ಒಂಚೂರು ಕಣ್ಣು ಬಿಡ್ಲಿಕ್ಕೆ ಶುರುವಾಯಿತು. ಸಾಧಾರಣ ಇವನಷ್ಟು ದೊಡ್ಡದಾಯ್ತು. ಆಚೆ ಈಚೆ ಹೋಗುವ ಜನಗಳು ನೋಡಿ ಇದು ಹೆದರಿಕೆ.
ಆಮೇಲೆ
ಸಾಧಾರಣ ಓ ಇವನಷ್ಟು ದೊಡ್ಡದಾಯ್ತು. ಆಚೆ ಈಚೆ ಹೋಗುವ ಜನಗಳನ್ನು ಸರಿ ನೋಡ್ತದೆ. ಇವ ದೂರದಿಂದ
ಆಮೇಲೆ
ಆಮೇಲೆ ಸಾಧಾರಣ ಯೌವನಕ್ಕೆ ಬಂತು ನಿಮ್ಮ ಹಾಗೆ.
ಏಯ್
ಏಯ್ ಹೂ ಹಾಕು, ನಮಗೂ ಬೇಕಾಗ್ತದೆ.
ಹಾ ಹೌದು. ಹಾ, ನಿಮ್ಮ ನಿಮ್ಮಷ್ಟು ಪ್ರಾಯಕ್ಕೆ ಬರುವಾಗ
ನಮ್ಮ ನಮ್ಮ
ಸಾಧಾರಣ ಅವರಷ್ಟು ದೊಡ್ಡದಾಯ್ತು.
ಅಲ್ಲ
ಅವರಷ್ಟು ಅವರಷ್ಟು ಆಗ
ಇಲ್ಲ ಇಲ್ಲ, ನಮ್ ಜೊತೆ ಎಲ್ರದ್ದು ಬರ್ಲಿ ಬಿಡು.
ಇದು ಇದು ನಾಯಿಯ ವೈವಿಧ್ಯತೆ.
ಅಲ್ಲ, ಇಲ್ಲಿದ್ದವ್ರದ್ದೆಲ್ಲರದ್ದು ಆಯ್ತು.
ನಿನ್ನಷ್ಟು ನಿನ್ನದ್ದು
ವಯಸ್ಸಾದ ಮುದಿಯಾದ ಪೂರ್ವ ಜನ್ಮದ ವಾಸನ ಫಲ ಇರುವ ನಿನ್ನ ವಯಸ್ಸಿನ ನಾಯಿ ಹೇಗ ಹೇಗ್ ಮಾಡ್ತಾ ಇದ್ದ?
ನಂಬುಡ ಕೆಟ್ಟಲ್ಲ. ಆ ರೋಮ ಎಲ್ಲ ಉದುರಿ ಹೋಯ್ತು. ಆಚೆ ಈಚೆ ಹೋಗುದನ್ನು ನೋಡಿ ಅದಕ್ಕೆ ಮನಸ್ಸಾಗ್ತದೆ, ಎದ್ದೋಗ್ಲಿಕ್ಕೆ ಆಗುದಿಲ್ಲ. ಇದು ಮಲಯದಲ್ಲಿ
ಊರ ಊರ ನಾಯಿ.
ಹಿರಿಯರಾಡಿದ ಹಿರಿಯರಾಡಿದ ಮಾತು ಎಷ್ಟು ಸತ್ಯ ನೋಡು. ಪೂರ್ವ ಜನ್ಮದ ವಾಸನ ಫಲದಿಂದ ಈ ಜನ್ಮದಲ್ಲಿ ಒಬ್ಬೊಬ್ಬರು ಒಂದೊಂದು ಕಾರ್ಯವನ್ನು ಮಾಡ್ತಾರೆ.
ಹೌದು.
ಮನುಷ್ಯ ತನ್ನ ಬುದ್ಧಿವಂತಿಕೆಯಿಂದ ಹಕ್ಕಿಯಂತೆ ಹಾರಬಲ್ಲ, ಮೀನಿನಂತೆ ಈಜಬಲ್ಲ, ನವಿಲಿನಂತೆ ನರ್ತಿಸಬಲ್ಲ, ಕೋಗಿಲೆಯಂತೆ ಹಾಡಬಲ್ಲ. ಇದು ಪೂರ್ವ ಜನ್ಮದ ವಾಸನಾ ಫಲದಂತೆ ಆ ಬುದ್ಧಿ ಹಿಡ್ಕೊಂಡು ಈ ಜೀವನದಲ್ಲಿ ಮುಂದುವರಿತಾ ಇದ್ದಾನೆ.
ನಾಯಿ
ಪುಣ್ಯಾತ್ಮ ಪೂರ್ವ ಜನ್ಮದ ವಾಸನಾ ಫಲ ಅಂತೇಳಿ ನೀರಡಿಕೆ, ಪೂರ್ವ ಜನ್ಮದ ವಾಸನಾ ಫಲ ನೀರಡಿಕೆ.
ಕರ್ಮ ನಿನ್ನ.
ತಡೆಯಲಿಲ್ಲ.
ಆಮೇಲೆ ಕೋಳಿ ನೋಡಿದ್ದೀರಾ?
ಆ ಕೋಳಿ ಯಾವ ಕೋಳಿ?
ಕೋಳಿ ಹ್ಮ್ ಜೀವ ಇದ್ದದ್ದ?
ನಾವು ಕಾಡಿನಲ್ಲಿರುವುದು ನೋಡಿದ್ದೇವೆ.
ಗಿಳಿ ಕೋಳಿಯ?
ಆ ಇದು ಊರು ಕೋಳಿ. ಮೊಟ್ಟೆ ಇಡ್ಲಿಕ್ಕೆ ಬರೋದು ಹೇಗೆ?
ಹೇಗೆ?
ಮೊಟ್ಟೆ ಇಟ್ಟಾದ್ಮೇಲೆ ಹೇಗೆ ಎದ್ದು ಹೋಗ್ತದೆ ನಿಮ್ಗೆ ತೋರಿಸೋಣ. ಪುಳ್ಕ ಮೊಟ್ಟೆ ಇಟ್ಟಿದ್ದು. ಆದ್ರೆ ಮೊಟ್ಟೆ ಮೊದಲನೇ ದಿವಸ ಇಟ್ಟಿದೆ, ಯಜಮಾನ ಅದನ್ನು ಬೇಯಿಸ್ತಿದ್ದಾನೆ. ಇದು ಬಂದು ಕೇಳುದು ಕಾ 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 ಅಂತ. ಅದಕ್ಕೆ ಬೇಯಿಸಿ ತಿಂದಿದೆ ನನ್ನ. ಇದಕ್ಕೆ ಹ್ಯಾಂಟಿಗೆ ಸಿಟ್ಟು ಬಂತು. ಏ ಬಿ ಪಕ್ಕಕ್ಕೆ ಕಾವು.
ಮತ್ತೆ ಸರಿಯಾ?
ಮಧ್ಯರಾತ್ರಿ ಹೊತ್ತಿನಲ್ಲಿ ಮಧ್ಯರಾತ್ರಿ ಹೊತ್ತಿನಲ್ಲಿ ನಿಶಬ್ದ ವಾತಾವರಣ,
ಇದೆಂತದ್ದು?
ಗಾಳಿ, ಸಿಡಿಲು. ಆಗ ಪರಸ್ಪರ ಬೆಕ್ಕುಗಳು ಜಗಳ ಮಾಡಿಕೊಳ್ಳುವುದು.
ಹೇಗೆ?
ಶಬ್ದ ಮಾಡಬೇಡಿ,
ಇದು
ಭಿಕ್ಷೆಗಳು ಬರ್ತದೆ ಹಾಗೇನಾ?
ಇರ್ಬೇಕಾ?
ನಿಶಬ್ದ ವಾತಾವರಣ ಇರಲಿ ಅಂತ ಹೇಳಿದ್ ನಾನು. ಯಾವುದೇ ಶಬ್ದಗಳನ್ನು ಮಾಡಬೇಡಿ. ಹ್ಮ್ ಹಾಗಲ್ಲ, ಕೋಗಿಲೆ ಕೋಗಿಲೆ ಬೇರೆ.
ಆಯ್ತಾ?
ಯಾವುದು ಇನ್ನು ಎಷ್ಟು ಉಂಟು?
ಎಲ್ಲ
ಸಮಯ ಮೀರ್ತಾ ಉಂಟು, ಅದಕ್ಕೆ ಉಂಟು.
ಸಮಯ ಸಾಕು, ಹೋಗಿಲ್ಲಿಂದ.
ಇಲ್ವಾ?
ನಾನು
ಎಂತದ್ದು ಎಂತದ್ದು?
ತಡಿಯ ತಡಿಯ. ವಿರೋಧಿಗಳಲ್ಲಿದ್ದ ಒಳ್ಳೆ ಗುಣವನ್ನು ಕಂಡು ಮೆಚ್ಚುವ ಗುಣ ನಮಗೂ ಉಂಟು. ನಿನ್ನ ನಿಜವಾದ ಯೋಗ್ಯತೆ.
ಏನಾದ್ರೂ ಹೋಗುವಾಗ ಹೆಚ್ಚಿಸಿ ಕೊಡ್ತೀಯಾ?
ಇಷ್ಟೊತ್ತನಕ ನಿನ್ನನ್ನು ಇಟ್ಟುಕೊಂಡದ್ದು ಇದನ್ನೆಲ್ಲ.
ಇಟ್ಟು ಇಟ್ಟು ಇಟ್ಟುಕೊಂಡಾಗ ತಪ್ಪು ಶಕ್ತಿ ಏನಾದ್ರೂ ಮಾತಾಡಬೇಡ ಮಾರ್ರೆ. ಯಾರಾದ್ರೂ ಹೇಳಿ, ಯಾರು ನೀ ನನ್ನ
ಇಲ್ಲಿ ಇಲ್ಲಿ
ಏ
ನೀ ನನ್ನನ್ನು ಇಟ್ಟು
ನಿಲ್ಲಿಸ್ಕೊಂಡದ್ದು,
ಏ
ನೀ ನನ್ನನ್ನು ಇಟ್ಟುಕೊಂಡದ್ದ ಅಂತ.
ಇಲ್ಲಿ ನಿಲ್ಲಿಸ್ಕೊಂಡದ್ದು.
ತಡಿಯ ತಡಿಯ, ನಿನ್ನ ಜೀವನದ ಅನುಭವ ನಮ್ಗೆಲ್ಲ ಹೇಳ್ಬೇಡ.
ನಾನು ಇನ್ನೊಬ್ಬರಿಗೆ ದಾರಿ ಹೇಳಲಿಕ್ಕೆ ಸದಾ ಸರ್ವತಾ ಸಿದ್ಧನಾಗಿದ್ದೇನೆ.
ಏ ನಿನ್ನ
ನೀವು ಮುಂದೆ ಉದ್ಧಾರ ಆಗ್ಬೇಕು ಆ ವಿಷಯದಲ್ಲಿ, ಬೇಡವಾ?
ಬೇಡ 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 ಬೇಡ, ಅದು ನಿನ್ನ ನಿನ್ನ ಪರಂಪರೆ ನಿನ್ನಲ್ಲಿಗೆ ಅಂತ್ಯ ಆಗ್ಲಿ.
ಇಲ್ಲ, ಬೇರೆ ಯಾರಿಲ್ಲ.
ಇರಿಸಿಕೊಂಡದ್ದು ಯಾಕೆ ಗೊತ್ತಾ? ನಿನ್ನನ್ನ ಕೊಂದು ಮುಗಿಸಿದ್ರೆ ದೀಕ್ಷೆಯಲ್ಲಿದ್ದಂತ ವ್ಯಕ್ತಿ ಇಲ್ಲಿಗೆ ಬರಬೇಕು ಅಂತಾದ್ರೆ ಅವನಿಗೆ ಇಲ್ಲಿನ ವಿದ್ಯಮಾನ ಹೋಗಿ ಮುಟ್ಟಬೇಕು.
ಹಾ
ಮುಟ್ಟಿಸುವುದಕ್ಕೊಬ್ಬ ದೂತ ಬೇಕು.
ಹೌದಾ?
ಹಾ.
ನಾನು ಹಾಗಾದ್ರೆ ವೇಗವಾಗಿ ಹೋಗಬಲ್ಲೆ. ನೋಡಿ, ನೀವು ಬಿಲ್ಲನ್ನು ಹೇಗಿಡಿ, ನಾನು ಎಷ್ಟು ಮೇಲೆ ಹಾರಬಲ್ಲೆ ನೋಡಿ. ಇಲ್ಲು ನಿಮ್ಮ ದೃಷ್ಟಿಯಲ್ಲೇ ಇರಲಿ, ನಾನು ಹಾರಬಲ್ಲೆ ಇಲ್ಲಿ ಅಲ್ಲಿಗೆ.
ಆರು.
ನಾನು ಹಾರ್ತೇನೆ ಹಾರ್ತೇನೆ, ಕಣ್ಣಲ್ಲೇ ಇರಲಿ.